ಒಂದು ಹೆಣ್ಣಿಗೆ ಸೊ ಗಂಡನ ಮೇಲೆ ಅಥವಾ ಗಂಡಿನ ಮೇಲೆ ಸೊ ಯಾವಾಗ ಪ್ರೀತಿ ಕಡಿಮೆ ಆಗುತ್ತೆ ಅನ್ನೋದ್ರ ಮೇಲೆ ಎರಡು ವಿಚಾರಗಳನ್ನು ಶೇರ್ ಮಾಡ್ತಾ ಇದ್ದೀನಿ. ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಇದೇ ಥರದ ವಿಡಿಯೋಗಳು ಸಿಗುತ್ತೆ ಅಂತ ಹೇಳ್ತಾ, ಈ ಎರಡು ವಿಚಾರಗಳು ತುಂಬ ಮೇಜರ್ ಪಾತ್ರ ವಹಿಸುತ್ತೆ ಒಂದು ಹೆಣ್ಣಿನ ಬದುಕಲ್ಲಿ ಅಂತ ಹೇಳ್ತಾ, ನಿಮಗೆ ವಿಡಿಯೋ ನೋಡಿದ ಮೇಲೆ ಅನಿಸುತ್ತೆ ಸೊ ಕಾಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮೆಲ್ಲ ಫ್ರೆಂಡ್ಸಿಗೂ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಒಂದೊಂದೇ ಪಾಯಿಂಟ್ನ ನೋಡ್ತಾ ಹೋಗೋಣ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಯಾವಾಗ ಒಬ್ಬ ಗಂಡಸಾದಂತನೋ ಅಥವಾ ಗಂಡು ಹೆಣ್ಣನ್ನು ಟ್ರೀಟ್ ಮಾಡೋ ವಿಚಾರದಲ್ಲಿ ಕೆಲಸದವಳು ಅಂತ ಟ್ರೀಟ್ ಮಾಡ್ತಾನಲ್ಲ ಸ್ನೇಹಿತರೆ, ಸೊ ಆಗ ಹೆಣ್ಣಲ್ಲಿ ಬರುವಂಥ ಬದಲಾವಣೆಗಳು, ಭಾವನೆಗಳೇನು ಅಂತ ಹೇಳಿದ್ರೆ, ಇವನು ಜಸ್ಟ್ ನನ್ನನ್ನು ಬಳಸ್ಕೊಳ್ತಾ ಇದ್ದಾನೆ, ಈ ಒಂದು ಯೋಚನೆ ಬರೋಕ್ಕೆ ಶುರು ಆಗುತ್ತೆ. ಯಾಕೆ ಅಂತ ಹೇಳಿದ್ರೆ ಓನ್ಲಿ ಫಾರ್ ಕೆಲಸ, ವರ್ಕ್ ವರ್ಕ್ ವರ್ಕ್, ಅಡುಗೆ ಮನೆ ಕೆಲಸ, ತನ್ನ ಬಟ್ಟೆ ತೊಳಿಲಿಕ್ಕೆ ಕೆಲಸ, ಓಕೆ, ಆ್ಯಂಡ್ ಮಕ್ಕಳಿಗೆ ರೆಡಿ ಮಾಡ್ಕೊಳ್ಳಿಕ್ಕೆ, ಆ್ಯಂಡ್ ಮನೆ ಸರೌಂಡಿಂಗ್ ಕೆಲಸ, ಬೀಗರಿಗೆಲ್ಲ ಕೆಲಸ ಮಾಡ್ಕೊಡ್ಲಿಕ್ಕೆ. ಸೊ ಈ ಒಂದು ವಿಚಾರ ಏನಾದರೂ ಹೆಣ್ಣಿನ ಮನಸ್ಸಿನ ಮೇಲೆ, ಸೊ ಅನ್ಲೈಕ್ ಹೆಣ್ಣಿಗೆ ಗೊತ್ತಾಗ್ತಾ ಹೋಯಿತು ಅಂದರೆ ಅವರಲ್ಲಿರ್ತಕ್ಕಂಥ ಒಂದು ರೆಸ್ಪೆಕ್ಟ್, ಅಂದರೆ ಗಂಡನ ಮೇಲಿರ್ತಕ್ಕಂಥ ರೆಸ್ಪೆಕ್ಟ್, ಗಂಡಿನ ಮೇಲಿರ್ತಕ್ಕಂಥ ಭಾವನೆಗಳು, ಪ್ರೀತಿಗಳು, ಆ ಒಂದು ಪ್ರೀತಿಯ ಬಯಕೆಗಳೆಲ್ಲ ಸುಟ್ಟು ಸರ್ವನಾಶ ಆಗುತ್ತೆ ಸ್ನೇಹಿತರೆ. ವಿಸಾರ್ನು ಎಷ್ಟೋ ಜನ ಹೆಣ್ಮಕ್ಳು, ಅಕ್ಕ ತಂಗಿರು ಅಥವಾ ತಾಯಿ ಸ್ಥಾನದಲ್ಲಿದ್ದಂಥವ್ರು ಈ ಒಂದು ವಿಡಿಯೋ ನೋಡ್ತಿದ್ದೀರಿ. ಸೊ ಎಕ್ಸಾಕ್ಟ್ಲಿ ಅನಿಸಿದರೆ ನಿಮ್ಮ ಅನಿಸಿಕೆನ ಈ ಒಂದು ಪಾಯಿಂಟ್ ಮೇಲೆ ಕಮೆಂಟ್ ಮಾಡಿ. ಓಕೆ, because ಹೆಣ್ಣಿಗೆ ಹೇಗೆ ಒಂದು ಮನಸ್ಥಿತಿ ಇರುತ್ತೋ ಗಂಡಿನಿಗೂ ಕೂಡ ಅದೇ ಥರದೊಂದು ಮನಸ್ಥಿತಿ ಬರುತ್ತೆ. ನೋಡಿ, ಕ್ರಿಯೆಗೆ ತಕ್ಕ ಪ್ರತಿಕ್ರಿಯೆ ಇರುತ್ತೆ. ಯಾವಾಗ ನಾವು ರೆಸ್ಪೆಕ್ಟ್ ಕೊಡ್ತೀವಿ, ಯಾವಾಗ ನಾವು ಪ್ರೀತಿ ಕೊಡ್ತೀವಿ, ಯಾವಾಗ ನಾವು ಭಾವನೆಗಳನ್ನು ಹಂಚ್ಕೊಳ್ತೀವಿ, ಯಾವಾಗ ಅವರನ್ನು ಕೇರ್ ಮಾಡ್ತೀವಿ, ಆ್ಯಸ್ ಯೂಸ್ವಲ್ ಹೆಣ್ಣು ಕೂಡ ಸಹ ನಮ್ಮನ್ನು ಕೇರ್ ಮಾಡ್ತಾಳೆ. ಸೊ ಗಂಡಲ್ಲಿ ಒಂದು ಈಗೋ ಬಂದು ಅವಳು ಓನ್ಲಿ ಕೆಲಸಕ್ಕೆ ಮಾತ್ರ ಲಾಯಕು ಅನ್ನೋ ಒಂದೇ ಒಂದು ಥಾಟ್ ಬಂತು ಅಂತ ಹೇಳಿದ್ರೆ, ಅಲ್ಲಿ ಹೆಣ್ಣಿನ ಮನಸ್ಸಲ್ಲಿ ಗಂಡ ಒಬ್ಬ ನಾಲಾಯಕ್, ಅನ್ಫಿಟ್, ಓಕೆ, ಈ ಥರದ್ದೆಲ್ಲ ಭಾವನೆಗಳು ಬರುತ್ತೆ. ಇದು ಬರಲಿಕ್ಕೆ ಕಾರಣ ಯಾರು? ಒಬ್ಬ ಗಂಡ, ಒಬ್ಬ ಗಂಡಸಾದಂಥವನು ಅವ್ರ ಮೇಲೆ ಇಟ್ಟಿರ್ತಕ್ಕಂಥ ಭಾವನೆಗಳ ಮೇಲೆ ಒಂದು ಹೆಣ್ಣು ಮನಸ್ಸಲ್ಲಿ ಪ್ರೀತಿ ಕೊಡಬೇಕಾ, ಮನಸ್ಸಲ್ಲಿ ಜಾಗ ಕೊಡಬೇಕಾ ಬೇಡವಾ ಅನ್ನೋದಕ್ಕೆ ಅವಳು ಡಿಸೈಡ್ ಮಾಡ್ತಾಳೆ. ಎಸ್ ಆರ್ ನೋ ಸ್ನೇಹಿತರ? ಇದು ಮೊದಲನೇ ಪಾಯಿಂಟ್. ಸೊ ಯಾವುದೇ ಕಾರಣಕ್ಕೂ ಯಾರೆಲ್ಲ ನೋಡ್ತಿದ್ರಿ, ಸೊ ಅಣ್ಣ ತಮ್ಮಂದ್ರು, ಸೊ ಗಂಡ್ಮಕ್ಳು ಅಂತ ಯಾರಿಗೆ ಒಂದು ವಿಡಿಯೋ ನೋಡ್ತೀರಿ, ಸೊ ಯಾವುದೇ ಕಾರಣಕ್ಕೂ ನಮ್ಮ ಕಡೆಯಿಂದ ನಾವು ಏನು ಕೊಡಬೇಕು ಅದು ಕೊಡೋಣ, ಉಳಿಸ್ಕೊಳ್ಳೋದು ಬಿಡೋದು ಅವ್ರಿಗೆ ಬಿಟ್ಟಿರೋ ವಿಚಾರ. ಯಾವುದೇ ಕಾರಣಕ್ಕೆ ನಾನೊಬ್ಬ ಗಂಡಸು ಈಗೋ ಅಥವಾ ಪ್ರೀತಿ ಕೊಡ್ದಿರಾ, ಕೆಲಸದವಳು ಅಂತ ಟ್ರೀಟ್ ಮಾಡ್ದಿರಾ, ನಮ್ಮ ಏನಿರುತ್ತಲ್ಲ ಮನಸ್ಸಲ್ಲಿ ಒಂದು ಜಾಗ, ಒಂದು ಸ್ಥಾನ, ಒಂದು ಕೇರಿಂಗ್, ಒಂದು ಪ್ರೀತಿ, ಒಂದು ಭಾವನೆಗಳು, ಅದನ್ನೇನು ಕೊಡಬೇಕು ಎಲ್ಲ ಕೊಡ್ತಾ ಬರೋಣ. ಓಕೆ, ನೆಕ್ಸ್ಟ್ ಪಾಯಿಂಟ್ ಕಡೆ ಮೂವ್ ಆಗ ಏನಂತ ಹೇಳಿದ್ರೆ, ದೈಹಿಕ ಆಸೆ ಪೂರೈ ಪೂರೈಸೋಳು ಅಂತ ಯಾವಾಗ ನಮ್ಮಲ್ಲ ಒಂದು ಫೀಲ್ ಬರುತ್ತಲ್ಲ, ಕೆಲಸ ಅಂತೂ ಆಗೋಯ್ತು. ಸೊ ನೆಕ್ಸ್ಟು ಓನ್ಲಿ ಫಾರ್ ನಮ್ಮ ಆಸೆ ಆಕಾಂಕ್ಷೆಗಳಿರುತ್ತಲ್ಲ, ಸೊ ಲೈಕ್ ಬೆಡ್ರೂಮ್ ವಿಚಾರ, ಸೊ ಈ ವಿಚಾರಕ್ಕೆ ಮಾತ್ರ ಹೆಣ್ಣು ಲೈಕ್ ನಮಗೆ ಬೇಕಾದಾಗ ನಮ್ಮ ಆಸೆ ಕನಸುಗಳಿಗೆ ಒಂದು ಸುಖವನ್ನು ಕೊಡಬೇಕು ಅಂತ ನಾ ಆ ಮನಸ್ಥಿತಿಯಿಂದ ಅವಳು ಅವಳನ್ನು ನೋಡ್ತಾ ಇದ್ದರೆ ನಿಮಗೆ ದೇಹ ಸಿಗತ್ತೆ, ಆದರೆ ಅವ್ರ ಮನಸ್ಸಲ್ಲಿರ್ತಕ್ಕಂಥ ಪ್ರೀತಿ ಮತ್ತು ಭಾವನೆಗಳು. ಯಾವಾಗ ನೀವು ಬರೀ ದೇಹದ ಮೇಲೆ ಆಸೆ ಪಡ್ತೀರಿ, ಯಾವಾಗ ನೀವು ದೇಹಕ್ಕೋಸ್ಕರ ಫೋಕಸ್ ಮಾಡ್ತೀರಿ, ಭಾವನೆಗಳಿಲ್ದಿರೋ ದೇಹನ ಪಡ್ಕೊಳ್ತೀರಾ, ಪ್ರೀತಿ ಇಲ್ದಿರೋ ದೇಹನ ಪಡ್ಕೊಳ್ತೀರಾ. ಸೊ ಪ್ರೀತಿ ಇಲ್ಲ ಅಥವಾ ಭಾವನೆಗಳಿಲ್ದಿರೋ ದೇಹನ ಪಡ್ಕೊಳ್ಳುವಂಥದ್ದಂದ್ರೆ ಏನು ಏನು ಹೇಳಲ್ಲ ನಾನು ನಿಮಗೆ? ಸತ್ತ ಹೆಣದ ಜೊತೆಗೆ ನೀವು ಸಂಸಾರ ಮಾಡಿದ ಹಾಗೆ, ಸತ್ತ ಹೆಣದ ಜೊತೆಗೆ, ಸತ್ತ ದೇಹದ ಜೊತೆಗೆ ನೀವು ಲೈಕ್ ರೊಮ್ಯಾನ್ಸ್ ಮಾಡಿದ ಹಾಗೆ. ಒಂದು ಸತ್ತೋಗಿರ್ತಕ್ಕಂಥ ಬಾಡಿ ಒಟ್ಟಿಗೆ ರೊಮ್ಯಾನ್ಸ್ ಮಾಡೋದು ಸರಿನಾ? ಅದು ನಿಮ್ಮ, ಸಾರಿ ವರ್ಡ್ ಯೂಸ್ ಮಾಡಬಾರ್ದು, ನಿಮ್ಮ ಆಸೆ ಪೂರೈಸ್ಕೊಬೋದು. ಆದರೆ ಪ್ರೀತಿ ಅಂದರೆ ಹಾಗಲ್ವೇ ಅಲ್ಲ, ಸಂಸಾರ ಅಂದರೆ ಹಾಗಲ್ವೇ ಅಲ್ಲ. ಮ್ಯೂಚುವಲ್ ಆಗಿರಬೇಕು. ನೀವು ಕೊಡಬೇಕು, ಅವರು ತಗೊಳ್ಬೇಕು, ಅಥವಾ ಅವರು ಕೊಡಬೇಕು, ನೀವು ತಗೊಳ್ಬೇಕು. ಈ ಒಂದು ಬಾಂಡಿಂಗ್ ಮೇಲೆ ಒಂದು ಪ್ರೀತಿ, ಒಂದು ಸ್ನೇಹ, ಒಂದು ಸಂಬಂಧ ಮೂವ್ ಆನ್ ಆಗಬೇಕು. ಇದನ್ನ ಎಷ್ಟೋ ಜನ ತಿಳ್ಕೊಳ್ತಾ ಇಲ್ಲ. ಸೊ ತಿಳ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟರು ಕೆಲವರು, ಮತ್ತು ಈಗೋ ಮನಸ್ಸಲ್ಲಿ, ಮೆದುಳಲ್ಲಿ, ಅಂಡರ್ಸ್ಟ್ಯಾಂಡಿಂಗಲ್ಲಿ ತುಂಬಿಕೊಂಡು ಎಷ್ಟೋ ಜನ ಪ್ರೀತಿ ಕೊಡೋ ಜಾಗದಲ್ಲಿ ಈಗೋ ಕೊಡ್ತಾ ಇದ್ದಾರೆ. ಈಗೋ ಕೊಡೋ ಈಗೋಯಿಂದ ಅವ್ರಿಗೆ ಕೆಲಸ ಥರ ಗುಲಾಮರ ಥರ ನೋಡ್ತಾ ಇದ್ದಾರೆ. ಆ್ಯಂಡ್ ಹೆಣ್ಣಂದರೆ ಬರೀ ಇದಕ್ಕೆ ಮಾತ್ರ ಸೀಮಿತ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಕೆಲವರು ಹಾಗಿದ್ದಾರೆ, ಎಲ್ಲರೂ ಹಾಗಂತ ಅಂತಿಲ್ಲ ನಾನು. ಆ್ಯಂಡ್ ಏನು ಅಂತ ಹೇಳಿದ್ರೆ, ಯಾರೆಲ್ಲ ಹಾಗೆ ಯೋಚನೆ ಮಾಡ್ತಿದ್ದೀರಿ, ಹಾಗೆ ಯೋಚನೆ ಮಾಡೋದನ್ನು ಯಾವಾಗ ಸ್ಟಾಪ್ ಮಾಡ್ತೀರಿ, ಆವಾಗ ಪ್ರೀತಿ ಪಡ್ಕೊಳ್ಳೋಕೆ ಸಾಧ್ಯ. ನಾವೆಲ್ಲ ಪ್ರೀತಿ ಚೆನ್ನಾಗಿ ಕೊಟ್ಟ ಮೇಲೂ ಕೆಲವರು ಕೊಡಲ್ಲ ನಮಗೆ ಪ್ರೀತಿ, ಅದು ಅವ್ರ ಕರ್ಮಕ್ಕೆ ಬಿಟ್ಬಿಡೋಣ. ನಮ್ಮ ಪಾತ್ರ ನಾವೇನಿದೆ ಅದನ್ನು ಕರೆಕ್ಟಾಗಿ ಮಾಡೋಣ ಅಂತ ಹೇಳ್ತಾ ಈ ಒಂದು ಮಾತುಗಳನ್ನು ನಮ್ಮ ಈ ಒಂದು ಪ್ರತಿ ಬರುವಂಥ ವಿಡಿಯೋಗಳಲ್ಲಿ, ಪ್ರತಿ ಎಪಿಸೋಡಲ್ಲಿ ನೀವು ನೋಡ್ತಾ ಇದ್ದೀರಾ ಅಂತ ಹೇಳ್ತಾ ಮತ್ತೊಂದು ಟಾಪಿಕಲ್ಲಿ ನಿಮ್ಮೊಟ್ಟಿಗೆ ಒಂದು ಜಬರ್ದಸ್ತ್ ಆಗಿರ್ತಕ್ಕಂಥ ಟಾಪಿಕ್ ತೊಗೊಂಡು ನಾನು ಬರ್ತೀನಿ. ಅಲ್ಲಿ ತನಕ stay happy, be happy and ಧೈರ್ಯನ ಯಾವುದೇ ಕಾರಣ ಕಳ್ಕೊಬೇಡಿ ಅಂತ ಮತ್ತೊಂದು ಟಾಪಿಕಲ್ಲಿ ಸಿಗೋಣ. Thank you so much guys, love you, ನಮಸ್ತೆ.